ಇಂದು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಆಚರಣೆ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟಕ್ಕೆ ಆಸ್ತಿಕರ ದಂಡೆ ಹರಿದು ಬಂದಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟ ಇದು. ಇನ್ನು ಪೂರ್ವಜರಿಗೆ ನದಿ ತಟದಲ್ಲಿ ಪಿಂಡ ಬಿಟ್ಟು ತಿಲ ತರ್ಪಣವನ್ನು ಅರ್ಪಿಸಲಾಗ್ತಾ ಇದೆ. ಅಗಲಿದ ಪೂರ್ವಜರಿಗೆ ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನ ಮಾಡೋದು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ. ಹೀಗೆ ಮಾಡೋದ್ರಿಂದ ಕುಟುಂಬಕ್ಕೆ ಶ್ರೀರಕ್ಷೆ ಸಿಗುತ್ತೆ, ಜೊತೆಗೆ ಅಗಲಿದವರಿಗೆ ಸದ್ಗತಿ ಪ್ರಾಪ್ತಿಯಾಗುತ್ತೆ ಅನ್ನೋದು ನಮ್ಮ ಹಿಂದೂ ಧರ್ಮದ ನಂಬಿಕೆಯಾಗಿದೆ. ಇನ್ನು ಸಂಗಮ, ಸ್ನಾನಘಟ್ಟ, ಘೋಸಾಯ್ ಘಾಟ್ ಬಳಿ ಆ ಪಿಂಡ ಪ್ರದಾನ ನಡೀತಾ ಇದೆ. ಹೀಗಾಗಿ ನದಿ ತೀರದಲ್ಲಿ ಆಸ್ತಿಕರ ದಂಡು ತುಂಬಿ ತುಳುಕ್ತಾ ಇದೆ. ಮಹಾಲಯದ ಅಂಗವಾಗಿ ಪಟ್ಟಣದಲ್ಲಿ ನದಿ ತಟದ ಪ್ರದೇಶದಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿದೆ. ಕೇವಲ ಕರ್ನಾಟಕ ಮಾತ್ರವಲ್ಲ, ಹೊರ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಕಾವೇರಿ ನದಿ ತಟದಲ್ಲಿ ಪಿಂಡ ಪ್ರದಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಆಚರಣೆ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟ ಜನರಿಂದ ತುಂಬಿ ತುಳುಕ್ತಾ ಇದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟ ಇದು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ನಮ್ಮ ಪೂರ್ವಜರಿಗೆ ನದಿ ತಟದಲ್ಲಿ ಪಿಂಡ ಬಿಟ್ಟು ತಿಲತರ್ಪಣವನ್ನು ಮಾಡಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅಗಲಿದವರಿಗೆ ಸದ್ಗತಿ ಪ್ರಾಪ್ತಿಯಾಗುತ್ತೆ ಅನ್ನೋದು ಹಿಂದೂ ಧರ್ಮದ ನಂಬಿಕೆ. ಹೀಗಾಗಿ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟದಕ್ಕೆ ಆಸ್ತಿಕರ ದಂಡೆ ಹರಿದು ಬಂದಿದೆ.
ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರವಾದಂಥ ಶ್ರೀರಂಗಪಟ್ಟಣದಲ್ಲಿ ಇವತ್ತು ಮತ್ತು ನಾಳೆ ವಿಶೇಷವಾದಂಥ ಪಿತೃಪಕ್ಷದ ಅಂಗವಾಗಿ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತವಾಗಿ ಎಲ್ಲ ನದಿ ತೀರದಲ್ಲಿ ಪ್ರತಿಯೊಬ್ಬರೂ ಆಧ್ಯಾತ್ಮಿಕ ಸನಾತನಿಗಳು ಎಲ್ಲ ತಮ್ಮ ಹಿರಿಯರಿಗೆ ತಿಲತರ್ಪಣ, ಪಿಂಡ ಪ್ರದಾನ, ಸ್ವಯಂಪಾಕ ದಾನಾದಿಗಳನ್ನು ಮಾಡ್ತಾಯಿದ್ದಾರೆ. ಇದು ಬಹಳ ವಿಶೇಷವಾದಂಥದ್ದು. ಇದನ್ನು ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ವರ್ಷಕ್ಕೆ ಒಂದು ಸಲ ನಮ್ಮ ಪಿತೃದೇವತೆಗಳು ಮೇಲಿನ ಯಮಲೋಕದಿಂದ ಭೂಲೋಕಕ್ಕೆ ಬಂದು ನಮಗೆಲ್ಲ ಅವರು ಈ ಒಂದು ತರ್ಪಣ ಮತ್ತು ನಾವು ಕೊಡತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನೂ ಸಹಿತ ತನ್ನ ಹೆತ್ತೆ ತಾಯಿಗೆ ಋಣವನ್ನು ತೀರಿಸಲಿಕ್ಕೆ ನಾವು ಹುಟ್ಟಿದ ತಕ್ಷಣ ಮೂರು ಋಣ ತೀರಿಸಬೇಕಾಗತ್ತೆ. ಮೊದಲನೇದಾಗಿ ದೇವಋಣ, ಎರಡನೇದಾಗಿ ಋಷಿ ಋಣ, ಮೂರನೇದಾಗಿ ಪಿತೃಋಣ. ದೇವಋಣ ಅಂತ ಹೇಳಿದ್ರೆ ನಾವು ವ್ರತಕಥಾದಿಗಳು ಪೂಜೆಗಳನ್ನು ಮಾಡುವುದರಿಂದ ದೇವಋಣದಿಂದ ಮುಕ್ತಿಯಾಗುತ್ತೇವೆ. ಋಷಿಋಣ ಅಂದರೆ ಸಾಧು ಸಂತರು ಗುರುಗಳಿಗೆ ನಮಸ್ಕಾರ ಮಾಡುವುದರಿಂದ, ಪಾದಪೂಜೆಗಳನ್ನು ಮಾಡುವುದರಿಂದ ಋಷಿ ಋಣದಿಂದ ವಿಮುಕ್ತಿಯಾಗುತ್ತೇವೆ. ಹಾಗೆ ಪಿತೃಋಣ ಮಾತೃಋಣ ಅಂದರೆ ತಂದೆ ತಾಯಿಗಳ ಮಕ್ಕಳಾಗಿ ಹುಟ್ಟಿದ ಮೇಲೆ ನಾವು ವರ್ಷಕ್ಕೆ ಒಂದು ದಿನ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 15 ದಿವಸದಲ್ಲಿ ಒಂದು ದಿನವಾದರೂ ನಾವು ಹಿರೀಕರಿಗೆ ತರ್ಪಣ, ಪಿಂಡ ಪ್ರದಾನ, ಸ್ವಯಂಪಾಕಗಳನ್ನು ಕೊಡಬೇಕು ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖ ಇದೆ. ಹಾಗೆ ನಾಳೆ ಮಹಾಲಯ ಅಮಾವಾಸ್ಯೆ ಬರ್ತಾರೆ. ಬಹಳ ವಿಶೇಷವಾದಂಥ ದಿನ. ಪ್ರತಿಯೊಬ್ಬರು ಸಹಿತ ತಮ್ಮ ಹಿರಿಯರನ್ನ ನೆನೆಸಿ ತಮ್ಮ ಸಂಪ್ರದಾಯದಂತೆ ನದಿ ತೀರ ಅಥವಾ ಮನೆಗಳಲ್ಲಿ ಎಲ್ಲೇ ಆಗುತ್ತೋ ನಿಮಗೆ ಹಿರಿಯರ ಹೆಸರಲ್ಲಿ ದಾನ ಧರ್ಮಗಳನ್ನು ಮಾಡುವುದು ಮತ್ತು ಯಾವುದಾದ್ರು ಒಂದು ತರ್ಪಣಗಳ ಪಿಂಡ ಪ್ರದಾನವನ್ನು ಮಾಡುವುದು, ಇವೆಲ್ಲವೂ ಸಹಿತ ನಿಮಗೆ ವಿಶೇಷವಾದಂಥ ಯಶಸ್ಸನ್ನು ಕೊಡುತ್ತೆ. ಇದು.